ನೆಕ್ಸ್ಟ್ ಏನ್ ಪ್ರಾಕ್ಟೀಸ್ ಮಾಡ್ತಿದ್ದೀರಾ?
Square.
Square.
Square. Next rectangle.
Okay, ಇವಾಗ ನಿಮ್ ಪೇರೆಂಟ್ಸ್ ಕೇಳ್ತಾರ ಮನೆಗೆ ಹೋದಾಗ, ಇವತ್ತೇನು ನೀವು ಕ- ನಿಮ್ ಸರ್ ಇವತ್ತು ಏನ್ ಹೇಳ್ಕೊಟ್ರು ಅಂತ. ಏನ್ ಹೇಳ್ತೀರಾ? ಏನ್ ಪ್ರಾಕ್ಟೀಸ್ ಮಾಡಿದ್ರಿ ಫಸ್ಟ್ ನೀವು?
Circle.
Circle ಮಾಡಿದ್ರಿ, ಟ್ರಯಾಂಗಲ್ ಮಾಡಿದ್ರಿ, ಆಮೇಲೆ ಏನು ಸ್ಕ್ವೇರ್ ಮಾಡಿದ್ರಿ.
Square.
ಯಾಕೆ ಮಾಡೋದಕ್ಕೆ ಹೇಳಿದ್ರು ಸರ್ ಗೊತ್ತಾ ನಿಮಗೆ? ಯಾಕೆ ಹೇಳಿ?
ದುಂಡು ಬರೆಯಕ್ಕೆ.
ಹಾ, ಇದು ಸ್ಕ್ರಿಬ್ಲಿಂಗ್ ಅಂತ. ಸ್ಕ್ರಿಬ್ಲಿಂಗ್ ಮಾಡಿದ್ರೆ ನಿಮಗೆ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿ ಬರೀತೀರಾ, ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಆಮೇಲೆ ಡ್ರಾಯಿಂಗ್ ಸ್ಕಿಲ್ ನಿಮಗೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಗೊತ್ತಾಯ್ತಾ? ಹಾಗಾಗಿ ಫಸ್ಟ್ ಸರ್ ನಿಮಗೆ ಸ್ಕ್ರಿಬ್ಲಿಂಗ್ ಮಾಡಿ ಅಂತ ಹೇಳಿದ್ದು, ಗೊತ್ತಾಯ್ತಾ? ಇವಾಗ ಗೊತ್ತಾಯ್ತಾ ಸ್ಕ್ರಿಬ್ಲಿಂಗ್ ಯಾಕೆ ಹೇಳಿದ್ರು ಸರ್ ಅಂತ? ಒಂದು ಹ್ಯಾಂಡ್ ರೈಟಿಂಗ್ಗೆ ದುಂಡುಗಾಗುತ್ತೆ ಅಮ್ಮ. ಆಮೇಲೆ ಇವಾಗ ನಾವು ಸರ್ಕಲ್ ಇವಾಗ ಪ್ರಾಕ್ಟೀಸ್ ಮಾಡಿದ್ವಲ್ಲ, ಏ ನೂತನ್, ನೀವು ಬೇಡ, ನಿಮಗೆ ಚಾಕ್ಲೇಟ್ ಕೊಡಲ್ಲ ಸರ್.
ನಾನು ಬರ್ತಾರೆ.
ಬರ್ದ್ರಾ? ಈಗ ಮತ್ತೆ ಪ್ರಾಕ್ಟೀಸ್ ಮಾಡಬೇಕು. ಇವಾಗ ಮತ್ತೊಂದ್ಸಲ ನೀವೆಲ್ಲರೂ ಸ್ಕ್ರಿಬ್ಲಿಂಗು ಪ್ರಾಕ್ಟೀಸ್ ಮಾಡಿ, ನೆಕ್ಸ್ಟ್ ಅದರಿಂದ ನಿಮಗೆ ಹೇಗೆ ಡ್ರಾಯಿಂಗ್ ಮಾಡೋದು ಅಂತ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಹೇಳ್ಕೊಡ್ತಾರೆ ಸರ್, ಗೊತ್ತಾಯ್ತಾ? ಅರ್ಥ ಆಯ್ತಾ? ಈಗ ಮತ್ತೆ ಪ್ರಾಕ್ಟೀಸ್ ಮಾಡ್ತೀರಾ? ಸ್ಟಾರ್ಟ್ ಮಾಡಿ. ಅದ್ವಿತ್ ಮಾಡಿ. ದೊಡ್ಡದ್ ಹಾಕ್ಬೇಕು. ಇವಾಗ ಶ್ರಾವಣಿ ಸ್ವಲ್ಪ ದೊಡ್ಡದ್ ಮಾಡಿ, ದೊಡ್ಡದ್ ಹಾಕಿ. ಗುಡ್ ಗರ್ಲ್, ಹಾ ಗುಡ್ ಗರ್ಲ್ ಮಾಡಿ.
Dark tone, middle tone, light tone. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ನಾವು ಡಾರ್ಕ್ ಹಾಕ್ತೀವಿ. ಯಾವ್ದೋ ಡ್ರಾಯಿಂಗ್ ತಗೊಂಡ್ರಿ ಡಾರ್ಕ್ ಇರ್ಬೇಕು, ಅವಾಗ ಅದು ಶೇಪ್ ಕಾಣ್ತೈತಿ, ಅಂದರೆ ಅದನ್ನು ಡಿಫ್ರೆಂಟಾಗಿ ಕಾಣ್ತೈತಿ. ಡಿಫ್ರೆಂಟ್ ಕಾಣಕ್ಕೆ ನಮಗೆ ಶೇಡಿಂಗ್ ಮೇನ್, ಮೂರು shading: dark tone, middle tone, light tone. ನೋಡಿ ಇಲ್ಲಿ ಅದನ್ನ ಹೆಂಗಿರುತ್ತಂದ್ರೆ ಮೇಲೆ ನಾವು ಡಾರ್ಕ್ ಮಾಡಿದಾಗ ಎದ್ದು ಕಾಣ್ತೈತಿ. ಇದು ಮಿಡಲ್, ಇದು ಲೈಟ್. ಕ್ಲಿಯರಾ? ಅದು ನಾವು ಸರ್ಕಲ್ ಮಾಡಿರ್ತೀವಲ್ಲ, ಅವಾಗ ನೀಟಾಗಿ ಕಾಣುತ್ತೆ. ನೋಡಿ ಇಲ್ಲಿ ಎಕ್ಸಾಂಪಲ್ ಚಿಕ್ಕ ಸರ್ಕಲ್ ಹಾಕಿರ್ತೀನಿ. ಈಗ ನೀವು ಮಾಡ್ಬೇಕಾಗಿರೋ ಸರ್ಕಲ್ ಇದು. ಸರ್ಕಲ್ ಅಲ್ಲಿ ಏನ್ ಮಾಡ್ಬೇಕು ನೋಡಿ, ಇದು ಡಾರ್ಕ್.